Hi friends, Veena's family vlogs ಚಾನಲಿಗೆ ಸ್ವಾಗತ. ನಾವಿವತ್ತು ಬೆಳಿಗ್ಗೆನೆ ಊರಿಗೆ ಹೊರಟಿದ್ದೇವೆ. ಅಂದರೆ ಇವತ್ತು ನನ್ನ ಅಣ್ಣನ ಮಗಳು ತೀರಿಬಿಟ್ಟು ಒಂದು ತಿಂಗಳಾಯಿತು. ಇವತ್ತು ಒಂದು ತಿಂಗಳ ಪೂಜೆ ಉಂಟು. ಹಾಗೆ ಆಗಿ ಊರಿಗೆ ಹೋಗ್ತಾ ಇದ್ದೇವೆ. ಅಂದರೆ 11:30ಗೆ ನಮಗೆ ಅಲ್ಲಿ ಪೂಜೆ ಇದೆ. ನಮಗೆ ಇಲ್ಲಿಂದ ಹೋಗಲಿಕ್ಕೆ 1.5 ಗಂಟೆಯಿಂದ 2 ಗಂಟೆಯ ತನಕ ಬೇಕು. ಹಾಗೆ ಸ್ವಲ್ಪ ಬೇಗನೆ ಹೊರಟಿದ್ದೇವೆ. ಸಡನ್ನಾಗಿ ನನ್ನ ಅಣ್ಣನ ಮಗಳು ತೀರಿದ್ಲು. ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ ಅವಳಿಗೆ. ಆದರೆ ಅಷ್ಟು ಸಡನ್ನಾಗಿ ಏನಾದರೂ ಆಗ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಸಡನ್ನಾಗಿ ಹೋಗಿಬಿಟ್ಲು. ತುಂಬ ಚಿಕ್ಕ ಪ್ರಾಯ, ಊಹಿಸ್ಲಿಕ್ಕೇ ಆಗೋದಿಲ್ಲ ಅಷ್ಟು ಬೇಗ ಹೋದ್ಲು ಅಂಥೇಳಿ. ತುಂಬ ಕಷ್ಟ ಆಗ್ತದೆ. ಹಾಗೆ ಇವತ್ತು ಅವಳದ್ದು ಒಂದು ತಿಂಗಳ ಪೂಜೆ, ಅದಕ್ಕೇ ಹೋಗ್ತಾ ಇದ್ದೇವೆ. ಸೊ ಅವಳ ಫೋಟೋವನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ ನೋಡಿ, ನೋಡ್ಬೋದು. ಇವಳೇ ನನ್ನ ಅಣ್ಣನ ಮಗಳು. ಹಾಗೆ ಫಸ್ಟ್ ನಾವಲ್ಲಿ ಸಮಾಧಿಗೆ ಹೋಗ್ತಾ ಇದ್ದೇವೆ. 11:30ಗೆ ಪೂಜೆ. ನಾವು ಇಲ್ಲಿ ತಲುಪುವಾಗಲೇ 11:15 ಆಗಿದೆ. ಹಾಗೆ ಸ್ವಲ್ಪ ಹೂ ತಗೊಂಡು ಬಂದಿದ್ದೆವು. ಆ ಹೂವನ್ನೆಲ್ಲ ಸಮಾಧಿಗೆ ಹಾಕುವ ಅಂತ ಸಮಾಧಿ ಕಡೆ ಬಂದೆವು. ಫ್ಯಾಮಿಲಿಯವರೆಲ್ಲ ಬಂದು ಹೂವೆಲ್ಲ ಹಾಕಿ ಹೋಗಿದ್ದಾರೆ. ಫಸ್ಟಿಗೆ ಬಂದಿದ್ದಾರೆ, ಒಂದು ಹೂವೆಲ್ಲ ಹಾಕಿ ಹೋಗಿದ್ದಾರೆ. ಸೊ ನಾವು ತಂದಂಥ ಹೂವನ್ನೆಲ್ಲ ಹಾಕುವಂಥ ಹೂ ಹಾಕ್ತಾ ಇದ್ದೆವು. ಈ ಥರ ಒಂದು ಸಡನ್ನಾಗಿ ಡೆತ್ ಆದಾಗ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅಂದರೆ ತುಂಬ ಕಷ್ಟ ಆಗ್ತದೆ, ಅದು ಅರಗಿಸಿಕೊಳ್ಳಿಕ್ಕೇ ಆಗೋದಿಲ್ಲ. ಮತ್ತು ಇಷ್ಟು ವರ್ಷ ಸಾಕಿ ಸಲಹಿದವರ ಅಪ್ಪ ಅಮ್ಮನಿಗೆ ಎಷ್ಟು ದುಃಖ ಆಗಬೇಡ, ತುಂಬ ಸಂಕಟ ಆಗ್ತದೆ. ಹಾಗೆ ನಾನು ಜಾಸ್ತಿ ವೀಡಿಯೋ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಈ ಥರ ಸಮಾಧಿಗೆ ಒಂದು ಹೂವು ಹಾಕೋದು, ಎಲ್ಲ ಹೂವೆಲ್ಲ ಹಾಕಿ ಆದ ಮೇಲೆ ನಮಗೆ ಅಲ್ಲಿ ಪೂಜೆ ಇತ್ತು ಚರ್ಚಲ್ಲಿ. 11:30ಗೆ ಪೂಜೆ ಇತ್ತು. ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಹಾಗೆ ಪೂಜೆ ಎಲ್ಲ ಆಗಿ ನಂತರ ಅಲ್ಲಿ ಹಾಲಲ್ಲಿ ಊಟ ಎಲ್ಲ ಏರ್ಪಾಡು ಮಾಡಿದರು. ಹಾಗೆ ಊಟ ಎಲ್ಲ ಮಾಡಿ ಮತ್ತು ನಾವು ಮನೆಗೆ ಹೊರಟೆವು. ಯಾಕೆಂದರೆ ಜಾಸ್ತಿ ನನಗೆ ಯಾರ ಹತ್ರ ಮಾತಾಡಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ, ತುಂಬ ಬೇಜಾರಾಗ್ತಿತ್ತು. ಹಾಗೆ ಅಲ್ಲಿ ನಾನು ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಮಕ್ಕಳ ಕೈಯಲ್ಲಿ ಗುಲಾಬಿ ಹೂ ಸಮಾಧಿಗೆ ಇಡಲಿಕ್ಕೆ ಹೇಳಿದೆ, ಅವರು ಕೂಡ ಹೂ ಇಟ್ಟರು. ಹಾಗೆ ನನ್ನ ಅಕ್ಕನ ಸಮಾಧಿ ಕೂಡ ಇಲ್ಲೇ ಹತ್ರದಲ್ಲೇ ಇದೆ. ಹಾಗೆ ನಾವು ಯಾರ್ದಾದ್ರು ಮರಣ ಆದಾಗ ಇಲ್ಲಿ ಬರುವಾಗ ಅಕ್ಕನ ಸಮಾಧಿಗೆ ಕೂಡ ಹೋಗಿ ಹೂ ಇಟ್ಟು ಅಲ್ಲಿ ಪ್ರೇಯರ್ ಮಾಡಿ ಬರ್ತೇವೆ. ಜಾಸ್ತಿ ಬೇರೆ ಯಾರೂ ಹೋಗೋದಿಲ್ಲ, ನಾನು ಮತ್ತು ನನ್ನ ಇನ್ನೊಬ್ಬಳು ಅಕ್ಕ ಇದ್ದಾಳೆ, ನಾವಿಬ್ಬರೇ ಜಾಸ್ತಿ ಅಲ್ಲಿ ಹೋಗಿ ಹೂ ಇಟ್ಟು ಬರೋದು. ಹಾಗೆ ಅದಕ್ಕೇನೆ ಅಲ್ಲಿ ಹೂ ಇಡುವ ಅಂತ ಹುಡುಕಿಕೊಂಡು ಹೋಗ್ತಾ ಇದ್ದೆ. ಅಂದರೆ ಅದು ತುಂಬ ಆ ಕಡೆ ಲಾಸ್ಟಲ್ಲಿದೆ. ತುಂಬ ವರ್ಷ ಆಯಿತು ಅವಳು ತೀರಿ, ಒಂದು 7-8 ವರ್ಷ ಆಯಿತು. ಹಾಗೆ ಸ್ವಲ್ಪ ಹಿಂದೆ ಹೋಗಿದೆ, ಈಗ ಆ ಕಡೆ ಹೋಗಿದೆ. ಅಂದರೆ ನಂತರ ಯಾರೆಲ್ಲ ಮರಣ ಹೊಂದಿದ್ದಾರೆ ಅವರದೆಲ್ಲ ಸಮಾಧಿ ಈ ಕಡೆ ಬಂದಿದೆ. ಹಾಗೆ ಅಲ್ಲಿ ಹೆಸರು ಬರೆದಿರ್ತದಲ್ಲ ಶಿಲುಬೆಯ ಮೇಲೆ, ಅದನ್ನು ನೋಡಿ ಹುಡುಕಿ ನಾವು ಹೋಗಬೇಕಷ್ಟೇ. ನೋಡ್ಬೋದು, ಇದು ನನ್ನ ಅಕ್ಕನ ಸಮಾಧಿ.
ನನ್ನ ಇನ್ನೊಬ್ಬಳು ಅಕ್ಕ ಬಂದು ಹೂ ಇಟ್ಟು ಹೋಗಿದ್ದಾಳೆ, ಪ್ರೇಯರ್ ಮಾಡಿ ಎಲ್ಲ ಹೋಗಿದ್ದಾಳೆ ಅವಳು. ಸೊ ಈಗ ಪೂಜೆಗೆ ಕೂಡ ಟೈಮ್ ಆಯಿತು, 11:30 ಆಗ್ತಾ ಬಂತು. ಹಾಗೆ ನಾವು ಅಲ್ಲಿಂದ ಬೇಗನೆ ಚರ್ಚಿಗೆ ಹೊರಟೆವು ಅಷ್ಟೇ. ಮತ್ತು ಜಾಸ್ತಿ ಏನು ನಾನು ಅಲ್ಲಿಂದ ವೀಡಿಯೋ ಮಾಡಲಿಲ್ಲ. ಊಟ ಎಲ್ಲ ಆಗಿ ನಂತರ ನಾವು ಮನೆಗೆ ಹೊರಟೆವು. ಹಾಗೆ ಅಲ್ಲಿಂದ ಮನೆಗೆ ಹೊರಡುವಾಗ ದಾರಿಯಲ್ಲಿ ಇನ್ನೊಂದು ಚರ್ಚ್ ಸಿಗ್ತದೆ ನಮಗೆ. ಅದು ಮಾತೆ ಮರಿಯಮ್ಮನವರ ಚರ್ಚ್, ಬೇಳದಲ್ಲಿರೋದು. ಸೊ ಯಾವಾಗಾದರೂ ಈ ದಾರಿಯಲ್ಲಾಗಿ ಬರುವಾಗ ಟೈಮ್ ಇದ್ದರೆ ನಾವು ಯಾವಾಗಲೂ ಆ ಚರ್ಚಿಗೆ ಹೋಗಿ ವಿಸಿಟ್ ಮಾಡಿ ಬರ್ತೇವೆ. ಹಾಗೆ ಇವತ್ತು ಕೂಡ ಚರ್ಚಿಗೆ ಹೋಗಿ ಬರುವ ಅಂತ ಹೇಳಿ ಚರ್ಚಿನ ಕಡೆ ನಾವು ಹೊರಟೆವು. ಫಸ್ಟಿಗೆ ನಾವು ಹಳೆ ಚರ್ಚಿನ ಒಳಗೆ ಬಂದೆವು. ಇದು ಹಳೆ ಚರ್ಚ್, ಈಗ ಇದನ್ನು ಹೀಗೆ ಬಿಟ್ಟಿದ್ದಾರೆ. ಹಾಗೆ ಆ ಕಡೆ ಇನ್ನೊಂದು ಹೊಸ ಚರ್ಚ್ ಕಟ್ಟಿದ್ದಾರೆ. ಅಂದರೆ ಇಲ್ಲಿ ತುಂಬ ಪವಾಡಗಳು ಕೂಡ ನಡೀತವೆ. ಹಾಗಾಗಿ ತುಂಬ ಜನರು ಇಲ್ಲಿ ವಿಸಿಟ್ ಮಾಡಲಿಕ್ಕೆ ಬರ್ತಾರೆ. ಹಾಗೆ ಅದರ ಕೆಳಗೆ ಕೂಡ ಒಂದು ಗುಹೆ ಥರ ಮಾಡಿದ್ದಾರೆ. ಅಂದರೆ ಅದು ಯಾವಾಗಲೂ ಓಪನ್ ಇರೋದಿಲ್ಲ, ಯಾವಾಗ ಯಾರಾದರೂ ವಿಸಿಟರ್ಸ್ ಬಂದರೆ ಕೇಳಿದರೆ ಓಪನ್ ಮಾಡಿ ಕೊಡ್ತಾರೆ. ಹಾಗೆ ನಮ್ಮೊಟ್ಟಿಗೆ ನಮ್ಮ ಅಕ್ಕನ ಮಗಳು ಮತ್ತು ಅಕ್ಕ ಕೂಡ ಬಂದಿದ್ದರು. ಹಾಗೆ ಅವರು ಕೂಡ ಚರ್ಚಿಗೆ ಬಂದು ಇಲ್ಲಿಂದ ನಾವು ಆ ಕಡೆ ಹೊಸ ಚರ್ಚ್ ಕಡೆ ಹೋಗುವ ಅಂತೇಳಿ ಹೋದೆವು. ಹೊಸ ಚರ್ಚ್ ಅಂತ ಕರೆಯುವುದು, ಅಂದರೆ ಚರ್ಚ್ ಕಟ್ಟಿ ತುಂಬ ವರ್ಷ ಆಯ್ತು ಇದು. ಆದರೂ ನಾವು ಇದನ್ನು ಹೊಸ ಚರ್ಚ್ ಅಂತೇಳಿ ಕರಿತೇವೆ. ತುಂಬ ಚೆನ್ನಾಗಿದೆ ಈ ಚರ್ಚ್. ಈ ಕಡೆ ಚರ್ಚ್ ಇದೆ, ಆ ಕಡೆ ಸ್ಕೂಲ್ ಮತ್ತು ಕಾಲೇಜು ಕೂಡ ಈಗ ಕಟ್ಟಿದ್ದಾರೆ. ಇದು ಇನ್ಫೆಂಟ್ ಜೀಸಸ್ ಸ್ಟ್ಯಾಚು ಇದೆ ಇಲ್ಲಿ ಒಂದು, ಬಾಲ ಯೇಸುವಿನ ಸ್ಟ್ಯಾಚು. ಹಾಗೆ ಇಲ್ಲಿಂದ ನಾವು ಚರ್ಚಿನ ಒಳಗೆ ಹೋಗ್ತಾ ಇದ್ದೇವೆ. ನನ್ನ ಮಗಳಿಗಂತೂ ಯಾವುದಾದ್ರೂ ಒಂದು ಹೊಸ ಸ್ಥಳಕ್ಕೆ ಬಂದರೆ ಅವಳಿಗೆ ತುಂಬ ಇಷ್ಟ. ಫಸ್ಟು ಒಳಗೆ ಹೋಗಿ ಏನು ಉಂಟಂತ ನೋಡಬೇಕು. ಹಾಗೆ ಅವಳು ಫಸ್ಟು ಓಡ್ತಾ ಇದ್ಲು, ಚಪ್ಪಲೆಲ್ಲ ಬಿಚ್ಚಿಟ್ಟು ಚರ್ಚ್ ಒಳಗೆ ಫಸ್ಟ್ ಏನು ಉಂಟಂತ ನೋಡುವ ಅಂತ ಓಡ್ತಾ ಇದ್ಲು. ಇದು ಹೊಸ ಚರ್ಚಿನ ಒಳಗಿರುವಂಥ ಮಾತೆ ಮರಿಯಮ್ಮನವರ ಸ್ಟ್ಯಾಚು. ಹಾಗೆ ಮುಂದಿನಿಂದ ಚರ್ಚ್ ನೋಡ್ಬೋದು, ಸೂಪರಾಗಿದೆ, ತುಂಬ ದೊಡ್ಡ ಚರ್ಚ್ ಇದು. ಹಾಗೆ ಸೂಪರಾಗಿದೆ. ಚರ್ಚಿನ ಒಳಗಡೆ ಇದೆಲ್ಲ ವೀಡಿಯೋ ಮಾಡಲಿಲ್ಲ ನಾನು, ಈ ಥರ ಹೊರಗಡೆಯಿಂದ ನೋಡ್ಬೋದು, ಸೂಪರಾದಂಥ ಚರ್ಚ್. ಹಾಗೆ ಚರ್ಚೆಲ್ಲ ನೋಡಿ ಮತ್ತೆ ವಾಪಸ್ ನಾವು ಮನೆ ಕಡೆ ಹೊರಟೆವು. ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಶಾರ್ಟಾಗಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟರ ತನಕ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.